ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಉದ್ಘಾಟನೆಗೆ ಕ್ಷಣಗಣನೆ ಎದುರಾಗಿದೆ. ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿಂದ ಲೋಕಾರ್ಪಣೆಗೊಳ್ಳುತ್ತೆ ಈ ಒಂದು ತೂಗು ಸೇತುವೆ. ಇಂದು ರಾಜ್ಯದ ಅತಿ ಉದ್ದದ ತೂಗು ಸೇತುವೆ ಉದ್ಘಾಟನೆಗೆ ಕೌಂಟ್ ಡೌನ್ ಶುರುವಾಗಿದೆ. ಶರಾವತಿ ಹಿನ್ನೀರಿನಲ್ಲಿ 473 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ತೂಗು ಸೇತುವೆ ಇದು. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಶರಾವತಿ ಹಿನ್ನೀರಿನಲ್ಲಿ ನಿರ್ಮಾಣ ಆಗಿರುವಂತಹ ಸೇತುವೆ. ಅಂಬಾರಗೋಡ್ಲು ಕಸವಳ್ಳಿ ನಡುವೆ ಸೇತುವೆ ನಿರ್ಮಾಣ ಆಗಿದೆ. 2.44 ಕಿಲೋಮೀಟರ್ ಉದ್ದದ ಸೇತುವೆ ಇದು. ಸಿಗಂದೂರು ತೂಗು ಸೇತುವೆ ಇವತ್ತು ಲೋಕಾರ್ಪಣೆಗೊಳ್ಳುತ್ತೆ. ಕೇಂದ್ರ ಸಚಿವ ಆಗಿರುವಂತಹ ನಿತಿನ್ ಗಡ್ಕರಿ ಅವರಿಂದ ಲೋಕಾರ್ಪಣೆಗೊಳ್ಳಲಿದೆ ಈ ಒಂದು ತೂಗು ಸೇತುವೆ. 6 ದಶಕಗಳ ಕಾಲ ಈ ಭಾಗದ ಜನರು ಈ ಒಂದು ಸೇತುವೆ ಮೇಲೆ ಕನಸನ್ನ ಕಟ್ಟಿದ್ರು, ಆದಷ್ಟು ಬೇಗ ಒಂದು ಸೇತುವೆ ನಿರ್ಮಾಣ ಆಗಲಿ ಅಂತ. 740 ಮೀಟರ್ ಸೇತುವೆಯ ಕೇಬಲ್ ಬ್ರಿಡ್ಜ್ ಉದ್ದ ಇದು ರಾಜ್ಯದ ಅತಿ ಉದ್ದದ ಒಳನಾಡ ತೂಗು ಸೇತುವೆ ಅನ್ನುವಂಥ ಕೀರ್ತಿಗೆ ಪಾತ್ರವಾಗ್ತಾ ಇದೆ. ಈ ಒಂದು ಸೇತುವೆಯ ಉದ್ಘಾಟನೆಯನ್ನ, ಲೋಕಾರ್ಪಣೆಯನ್ನ ಇವತ್ತು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಮಾಡ್ತಾರೆ. ಶರಾವತಿ ಹಿನ್ನೀರಿನಲ್ಲಿ 473 ಕೋಟಿ ರೂಪಾಯಿ ವೆಚ್ಚ ಮಾಡಿ ನಿರ್ಮಾಣ ಮಾಡಿರುವಂತಹ ತೂಗು ಸೇತುವೆ ಇವತ್ತು ಲೋಕಾರ್ಪಣೆಗೊಳ್ಳುತ್ತೆ. ಸಾರ್ವಜನಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ದ್ವೀಪದ ಜನರು ಬಹಳಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು ಈ ಒಂದು ಸೇತುವೆಯ ಮೇಲೆ. ಕೊನೆಗೂ ಕೂಡ ಅವರ ಕನಸು ನನಸಾಗುವಂತ ದಿನ ಇವತ್ತು.